ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರಕ್ಕೆ ಶೀರೂರು ಮಠದ ಶ್ರೀ ಶ್ರೀ ವೇದವರ್ಧನ್ ತೀರ್ಥ ಶ್ರೀ ಪಾದರು ಹರಿಹರ ಶ್ರೀ ರಾಘವೇಂದ್ರ ಮಠಕ್ಕೆ ಆಗಮಿಸಿದ್ದರು. ಹೌದು ವೀಕ್ಷಕರೇ, ಶ್ರೀಗಳು ಭಕ್ತರಿಗೆ ಹರಿಸಿದ ಹಾಗೂ ಅಂದು ಬೆಳಗ್ಗೆ 7:30ರಿಂದ 9 ಗಂಟೆ ತನಕ ಸಾಮೂಹಿಕ ಪಾದಪೂಜೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಪಾದಪೂಜೆ ಕಾರ್ಯಕ್ರಮದ ನಂತರ ಬೆಳಗ್ಗೆ 10:30ರಿಂದ ಸಂಸ್ಥಾನ ಪೂಜೆ ನಂತರ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಶ್ರೀಗಳು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಎಷ್ಟು ದುರಾದೃಷ್ಟ, ಲಕ್ಷ್ಮೀದೇವಿ ಇಷ್ಟೆಲ್ಲ ಕೊಡ್ಲಿಕ್ಕೆ ಆಗ್ತದೆ ಅಂತೇಳಿ ಗೊತ್ತಿಲ್ಲ. ಅಂಗಡಿಯಲ್ಲಿ ಎಲ್ಲ ಫ್ರೀ ಅಂತ ಉಂಟು, ಬಂಗಾರದ ಅಂಗಡಿಯಲ್ಲಿ. ನಾವು ಹೋಗಿ ಡಬ್ಬಿ ತರುವುದು ಅಷ್ಟೇ.
ಕೀರ್ತಿ ಕುಮಾರ್, ವಿಜಯವಾಣಿ ಶಾಮೀರ್, YouTube channel.
ಅದೇ ಸಾಕಾಗುದು.
ನಡೆಸಬೇಕಾಗಿರೋ ಕಾರ್ಯಕ್ರಮದಲ್ಲ ಸ್ವಾಮೀಜಿ ಇದು?
ಇದು ರಾಯಸ ಇನ್ವಿಟೇಷನ್ ಅಂತ. ರಾಯಸಕ್ಕೆ ಇನ್ವಿಟೇಷನ್ ಹೇಳುದು ಪರ್ಯಾಯದ ಬಗ್ಗೆ. ಇದು ಕಾರ್ಯಕ್ರಮ ಪರ್ಯಾಯದಲ್ಲಿ ವೇದ ಪಂಡಿತರನ್ನು ಪೋಷಣೆ ಮಾಡಬೇಕು ಅಂತ ಉದ್ದೇಶ. ಹಾಗೆ ಅದರಲ್ಲಿ
ಸ್ವಾಮೀಜಿ, ಈಗ ಇದೊಂದು ಧಾರ್ಮಿಕ ವಿಧಿವಿಧಾನ ನಡೀತದೆ. ನಾನು ಸಾಮಾಜಿಕವಾಗಿ ಒಂದು ಏನು ಸಮಸ್ಯೆ ಇದೆ ಅದನ್ನು ತಮ್ಮ ಮುಂದೆ ಒಂದು ಇಡಬೇಕಾಗಿದೆ. ಈಗ ಹಿಂದೂ ಸಮಾಜದ ಎಲ್ಲ ಜಾತಿ ಧರ್ಮಗಳಲ್ಲಿ ಈ ಹೆಣ್ಣಿನ ಕೊರತೆ ಮದುವೆಗೆ ಇದೊಂದು ಕಾಡ್ತಾ ಇದೆ, ಎಲ್ಲ ಸಮುದಾಯದವರು ಕಾಡ್ತಾ ಇದೆ. ತಮ್ಮ ದೃಷ್ಟಿಯಲ್ಲಿ ಇದಕ್ಕೆ ಏನಾದರೂ ಒಂದು ಸಂದೇಶ, ಒಂದು ಸಲಹೆ?
ಎಲ್ಲರೂ ನಾಲ್ಕು ನಾಲ್ಕು ಐದು ಐದು ಮಾಡ್ಕೊಳ್ಬೇಕಷ್ಟೇ, ಮತ್ತೆ
ಹೆಚ್ಚು ಮಕ್ಕಳನ್ನು.
ಮತ್ತೆ ದೊಡ್ಡ ಸಮಸ್ಯೆ ಅದು. ಹಿಂದಿನ ಕಾಲದಲ್ಲಿ ತುಂಬ ಮಕ್ಕಳಿದ್ರು. ಈಗ 10 ಮಕ್ಕಳು ಅಂತ ತಿಳ್ಕೊಳ್ಳುವ. ಆಗ ಏನಾಗ್ತಿತ್ತು ಅಂತ ಕೇಳಿದರೆ, ಇಬ್ಬರು ದುಡಿಲಿಕ್ಕೆ ಅಂತ, ಯಾಕಂದರೆ ಅಷ್ಟು ಜನರನ್ನು ಸಾಕಬೇಕು, ಅದಕ್ಕೆ ಇಬ್ಬರು ದುಡಿಲಿಕ್ಕೆ ಹೋಗ್ತಾ ಇದ್ರು, ಹಿರಿಯರು ದುಡಿಯುತ್ತಾ ಇದ್ರು, ಮತ್ತೆ ಮಿಕ್ಕಿದಿಬ್ಬರು ಓದ್ತಾ ಇದ್ರು, ಓದಿ ಒಳ್ಳೆಯವರು ಏನೋ ಸಾಧನೆ ಮಾಡ್ತಾ ಇದ್ರು, ಮಿಕ್ಕಿದ ಇಬ್ಬರು ಧಾರ್ಮಿಕ ರೀತಿಯಲ್ಲಿರ್ತಾ ಇದ್ರು. ಹೀಗಾಗಿ ದೇಶವು ಬೆಳಿಲಿಕ್ಕೆ ಇದೊಂದು ದೊಡ್ಡ ಕಾರಣ. ಈಗ ಹಾಳಾದರೂ ಕೂಡ, ಆಗ ಹತ್ತಿದ್ರೆ ಅದರಲ್ಲಿ ಹಾಳಾದರೂ ಕೂಡ ಎಷ್ಟಾಗ್ತಾರೆ, ಇಬ್ರು ಹಾಳಾಗ್ತಾರೆ. ಆದರೆ ಅದು ಒಳ್ಳೆಯವರು ಇರ್ತಾರೆ. ಈಗ ಒಬ್ಬನೇ ಇರೋದು, ಆ ಒಬ್ಬನಿಯನ್ನು ಮುದ್ದು ಮಾಡಿ ಮಾಡಿ ಹಾಳೇ ಮಾಡಿ ಇಡುದು, ಒಳ್ಳೆ ಆಗುದಿಲ್ಲ. ಹಾಗೆ.
ಸ್ವಾಮೀಜಿ, ಈಗ
ಮತ್ತೆ ನಿಜವಾಗಿ ಮದುವೆ ಆಗುದು ಯಾಕೆ ಕೇಳಿದ್ರೆ ಸಂತಾನಕ್ಕೋಸ್ಕರ. ಬ್ರಹ್ಮದೇವರು ಸೃಷ್ಟಿಯೆಲ್ಲ ಮಾಡಿ ಪ್ರಜಾಪತಿ ಅಂತೆಲ್ಲ ಮಾಡಿ ಮುಖ್ಯ ಉದ್ದೇಶ ಏನು ಕೇಳಿದ್ರೆ ಸಂತಾನ ಅಭಿವೃದ್ಧಿ ಆಗ್ಬೇಕು, ಸೃಷ್ಟಿ ಆಗ್ಬೇಕು ಅಂತ. ಎಂತ ಹೇಳುದು ಅಷ್ಟೇ. ನಮ್ಮ ಕೆಲಸ ಹೇಳುದು ಮಾತ್ರ, ಹೇಳುವುದಕ್ಕೆ ನಮ್ಮ ಕರ್ತವ್ಯ, ಕೇಳುದು ನಿಮ್ಮ ಕರ್ತವ್ಯ ಅಷ್ಟೇ ಅಲ್ವಾ ಆಚಾರ್ಯ?
ಹೌದು. ಅಲ್ಲ, ಈಗಿನ ಸಮಯ ಕಾಲದಲ್ಲಿ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ ಅಂದ್ಬಿಡ್ತಾರೆ, ಮುಗೀತು.
ಹೆಚ್ಚು ಹೆಚ್ಚು ಸಂತಾನ ಮಾಡೋದ್ರ ಮೂಲಕ ಇದಕ್ಕೊಂದು ಪರಿಹಾರ ಹುಡುಕಬಹುದು, ಪರಿಹಾರ ಸಿಗುತ್ತೆ ಅನ್ನೋದು ತಮ್ಮ
ಇದು ಅದಕ್ಕೆ ಮಾತ್ರ ಅಲ್ಲ, ನಮ್ಮ ಧರ್ಮ ರಕ್ಷಣೆಗೆ ಇದೊಂದು ಮಾರ್ಗ.
ಅದೊಂದು ಮಾರ್ಗ.
ಯಾಕಂತ ಹೇಳಿದ್ರೆ ಮದುವೆ ಆಗುದೇ ಸಂತಾನ ಇದು ಮಾಡ್ಲಿಕ್ಕೆ, ಗಮ್ಮತ್ತಿಗೆ ಮದುವೆ ಆಗುದಲ್ಲ, ಉದಾಸೀನ ಆಗ್ತದೆ ಅಂತ ಮದುವೆ ಆಗುದಲ್ಲ.
ಪ್ರಕೃತಿಯ ನಿಯಮ ಕೂಡ ಅದು.
ಪ್ರಕೃತಿದ್ದು ಗೊತ್ತಿಲ್ಲ ಅಂತೂ ಧರ್ಮ ಪ್ರಕಾರ ಧರ್ಮ ಉಳಿಲಿಕ್ಕೋಸ್ಕರ ಇರುವಂತದ್ದು.
ಅಂದರೆ ಧರ್ಮ, ಅಂದರೆ ಧರ್ಮಾಚರಣೆಯಲ್ಲಿ ಭಗವಂತ ಚಿಂತನೆ ಹೆಚ್ಚು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾರೆ.
ಧರ್ಮ ಉಳಿಬೇಕು ಅಂತ ಸಂತಾನ ಅಂತ.
ಹಾಂ, ಅದಕ್ಕೋಸ್ಕರ
ಧರ್ಮೋ ರಕ್ಷತಾ ರಕ್ಷತಿ
ಇದು
ಅದು ಧರ್ಮ
ವೃಕ್ಷೋ.
ಯಾವುದು ಹೊಸ ಶ್ಲೋಕ?
ಅದು
ನಾವು ನಮ್ಮ ಧರ್ಮವನ್ನು ರಕ್ಷಣೆ ಮಾಡಿದ್ರೆ ನಮ್ಮ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ.
ಧರ್ಮ ರಕ್ಷತೆ ರಕ್ಷ
ಶ್ಲೋಕ ಹೇಳಿ.
ಅಷ್ಟು ಪೂರ್ತಿ ಶ್ಲೋಕ ನನಗೆ.
ಅಷ್ಟೇ ಅಷ್ಟು ನೀವು ಹೇಳಿದ್ದಷ್ಟೇ ಹೇಳಿ,
ಧರ್ಮೋ ರಕ್ಷತಃ ರಕ್ಷತಿ.
ಉಲ್ಟಾ ಆಯ್ತು.
ಉಲ್ಟಾ
ಧರ್ಮೋ ರಕ್ಷತಿ ರಕ್ಷಿತಃ,
ರಕ್ಷತ.
ಹಾಂ.
ಆಗ ನಾವು ಮುಟ್ಟುದಿಲ್ಲ. ಮತ್ತೆ ನಮ್ಗೆ ಎಂಜಿಲು ಅಂತೆಲ್ಲ ಇರ್ತದೆ, ನೀವೀಗ ಬಾಯಿ ಮುಟ್ಕೊಂಡು ಬರ್ತೀರಿ, ನಮ್ಗೆ ಹಾಗೆ ಆಗುದಿಲ್ಲ.
ಹಾಂ,
ಬಾಯಿ ಮುಟ್ಟಿದರೆ ಕೈ ತೊಳಿಬೇಕು.
ಅಲ್ಲ, ನಿಮ್ಮದಲ್ಲ ಸ್ವಾಮೀಜಿ, ಬೇರೆ ಸಮಾಜದಲ್ಲಿ ಜನಸಾಮಾನ್ಯರ ನಡುವೆ ಆ ಥರದ್ದೊಂದು ಆಚರಣೆ
ಅದೇ ನೋಡಿದ್ರೆ ಹೇಳ್ಬೋದು ಯಾವ ರೀತಿ ಅಂತ. ಈಗ ನಮ್ಮಲ್ಲಿ ಸಹ ನಾವು ಮಾಡ್ತೇವೆ ಕೆಲವೊಮ್ಮೆ, ಯಾಕಂತ ಹೇಳಿದ್ರೆ ಒಂದು ಎರಡು ಮಡಿ ಅಂತ, ಇನ್ನೊಂದು ಅದೇ ಅವರು ಹೇಗಿರ್ತಾರೆ ಅಂತ ಗೊತ್ತಿರುವುದಿಲ್ಲ.
ಮಾಡಿ ಭಾವನಾ ಗೊತ್ತಾಗ.
ಅಲ್ಲ, ಅವ್ರ ಭಾವನೆಗಳ ತಕ್ಕಂಗೆ ಹೇಳೋದು ಅಂತ ಹೇಳ್ತಾರೆ ಸ್ವಾಮಿ.
ಸ್ವಾಮಿ, ಎಷ್ಟು ಪರ್ಸೆಂಟೇಜ್ ಆಗಿದೆ, ಇನ್ನು ಎಷ್ಟು ಮಾಡುವಂತಿದೆ ಸ್ವಾಮೀಜಿ?
ಇನ್ನು ತುಂಬ ಇವಾಗ 40% ಆಗಿರ್ಬೋದು, ಯಾಕಂದರೆ ಇವಾಗ ಇನ್ನೂ ಪ್ರೆಸೆಂಟ್ ಇದ್ದಾರಲ್ಲ, ಹಾಗಾಗಿ
ಹೇಗೆ ಹೇಳ್ತೀರ ನೋಡಿ, ಸಾಧಾರಣ ಎಲ್ಲ ಆಗಿದೆ,
ಆಗಿದೆ.
ಆದ್ರೆ ಆಗದಿದ್ದದ್ದು ಸುಮಾರು ಉಂಟು.
ಏನಕ್ಕೆ ತುಂಬ ಕೆಲಸ ಇದೆ, ಪರಿಹಾರ ಕೆಲಸ ಭಾಳ ಇರ್ತದೆ.
ಭಕ್ತರ ಬದ್ರಿವರೆಗೆ ಹೋಗಿ ಬಂದಿದ್ದಾರೆ.
ಹಾಂ,
ಅಂದ್ರೆ ಪಟ್ಟದ ದೇವರನ್ನು ಹಿಡ್ಕೊಂಡೇ ಹೋಗಿದ್ದಾರೆ.
ಕೊನೆಯದಾಗಿ ತಮ್ಮ ಭಕ್ತರಿಗೆ ಏನೇ ಹೇಳಕ್ ಇಷ್ಟಪಡ್ತಾರೆ? ಇಲ್ಲಿ ಆಗಮಿಸಿದ ಭಕ್ತರು.
ಎಂತ ಹೇಳುದು, ಪರ್ಯಾಯಕ್ಕೆ ಬನ್ನಿ, ಕೃಷ್ಣ ಸ್ಮರಣೆ ಮಾಡಿ ಅಷ್ಟೇ. ಮತ್ತೆಂತ ಅದೇ ಹೇಳುದು, ಅದೇ ಮೇನ್.
ಇದೇನು ಸಂಕಲ್ಪ ಮಾಡಿದ್ರು ಪರಿಹಾರ
ಅವ್ರ ಉದ್ದೇಶ ಇಷ್ಟೇ, ಎಲ್ಲರೂ ಪರಿಹಾರಕ್ಕೆ ಬಂದು ಪ್ರತಿಯೊಬ್ಬರು
ವೇದಾಂತ
ಪರಿಹಾರಕ್ಕೆ
ಎಲ್ಲರೂ ಪರ್ಯಾಯಕ್ಕೆ
ಎಲ್ಲ ಸೇವೆ
ಹೋಗ್ತಾರೆ ಹೋದ ವರ್ಷ,
ಬರಬೇಕು, ಎಲ್ಲರೂ ಕೃಷ್ಣ ಸ್ಮರಣೆ
ಮಾಡ್ಕೊಡ್ಬೇಕು ಅಂತ ಅಷ್ಟೇ ಉದ್ದೇಶ
ನೀವೇನು ಸಂಕಲ್ಪ
ಮಾಡಬೇಕು.
ಒಂದೇ.
ಮಾಡಿದ್ದೀರಿ ಅಂತ ಕೇಳ್ತಾರೆ.
ವೇದ
ಪರಿಹಾರಕ್ಕೆ ಬಂದು ಪ್ರತಿಯೊಬ್ಬರು ನಿಂತಿದ್ದು ಸೇವೆ ಮಾಡಬೇಕು ಅಂತ ಭಾವನೆ.
ಹಿಂದೆ ಕಳೆದ ವರ್ಷಗಳಾದಾಗ ಬಂಗಾರದ ರಥ ಕೊಟ್ಟಿದ್ರಂತೆ.
ಜಾತಿ ಮತ ಏನಿಲ್ಲ.
ದೇವರು ಇಲ್ಲಿ ಬಂದಾರ ಆಹ್ವಾನ ಮಾಡಲಿಕ್ಕೆ ಅಂತ.
ಕೇಳಿ ಕೇಳಿ ಕೇಳಿ. ಬರ್ರಿ ಯಜಮಾನ್ರೆ.